ದಾವಣಗೆರೆ ಪೊಲೀಸರಿಂದ ಈಶ್ವರಪ್ಪಗೆ ನೋಟಿಸ್ ಜಾರಿ. ಶಿವಮೊಗ್ಗದ ಈಶ್ವರಪ್ಪ ನಿವಾಸಕ್ಕೆ ಪೊಲೀಸರು ಬಂದಿದ್ರು. ಇದೀಗ KS Eshwarappa ತಮ್ಮ ಹೇಳಿಕೆ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಕಷ್ಟಕ್ಕೆ ಸಿಲುಕಬೇಕಾಗಿದೆ. ಶಿವಮೊಗ್ಗದ ಮಲ್ಲೇಶ್ವರ ಬಡಾವಣೆಯಲ್ಲಿರುವಂತಹ ನಿವಾಸಕ್ಕೆ ದಾವಣಗೆರೆ ಪೊಲೀಸರು ಆಗಮಿಸಿದ್ದಾರೆ. ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ರಾಷ್ಟ್ರದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವ ಕಾನೂನು ತರಬೇಕು ಅನ್ನುವಂತಹ ಹೇಳಿಕೆಯನ್ನ ಈಶ್ವರಪ್ಪ ಕೊಟ್ಟಿದ್ರು. ಅಂದ್ರೆ ಇಲ್ಲಿ ಡಿ ಕೆ ಸುರೇಶ್ ಮತ್ತೆ ವಿನಯ್ ಕುಲಕರ್ಣಿ ಅವರನ್ನ ಉಲ್ಲೇಖಿಸಿ ಆ ಒಂದು ಮಾತನ್ನ ಹೇಳಿದ್ರು. ಇದರ ವಿರುದ್ಧ ಈ ಹೇಳಿಕೆಯನ್ನ ಖಂಡಿಸಿ ಅಲ್ಲಲ್ಲಿ ದೂರು ದಾಖಲಾಗಿದೆ, ದಾವಣಗೆರೆಯಲ್ಲೂ ದೂರು ದಾಖಲಾಗಿತ್ತು. ಈಗ ದಾವಣಗೆರೆ ಪೊಲೀಸರು ನೋಟಿಸ್ ಇಟ್ಕೊಂಡು ಮಲ್ಲೇಶ್ವರ ಬಡಾವಣೆಯಲ್ಲಿರುವಂತಹ ಶಿವಮೊಗ್ಗದ KS Eshwarappa ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ನಾವೀಗ ನೋಟಿಸ್ ಅನ್ನ ಕೂಡ ನೋಡಬಹುದು. KS Eshwarappa ಗೆ ನೋಟಿಸ್ ಕೊಟ್ಟಿದ್ದಾರೆ. ರಾಷ್ಟ್ರದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವ ಕಾನೂನು ತರಬೇಕು ಅಂತ ಕೊಟ್ಟಂತಹ ಹೇಳಿಕೆ, ದೇಶ ವಿಭಜನೆಯ ಮಾತನಾಡುವಂತಹ ರಾಷ್ಟ್ರದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವಂತಹ ಒಂದು ಕಾನೂನು ತರಬೇಕು ಅಂತ ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತೀನಿ ಅನ್ನುವಂತಹ ಮಾತನ್ನು KS Eshwarappa ಹೇಳಿದ್ರು. ಇದೇ ವಿಚಾರವಾಗಿ ಈಗ ಅವರು ಸಂಕಷ್ಟವನ್ನು ಎದುರಿಸಬೇಕಾಗಿದೆ. ಒಂದು ಕಡೆ ಬೆಂಗಳೂರಲ್ಲಿ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಲಾಗ್ತಾ ಇದ್ರೆ, ಇನ್ನೊಂದು ಕಡೆ ಶಿವಮೊಗ್ಗದಲ್ಲಿ ಅವರ ನಿವಾಸಕ್ಕೆ ದಾವಣಗೆರೆ ಪೊಲೀಸರು ನೋಟಿಸ್ ತಂದಿದ್ದಾರೆ.